ರಾಜ್ಯ ಸರ್ಕಾರ ಕೈಗೊಂಡಿರುವ ಜನಗಣತಿ ವೈಜ್ಞಾನಿಕವಾಗಿಲ್ಲ, ಸಮರ್ಪಕವಾಗಿ ಗಣತಿ ನಡೆಸುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಎಂದು ವಿಪಕ್ಷ ನಾಯಕ ಆರ್.ಅಶೋಕ್ ಹೇಳಿದರು. ಹಾಸನದಲ್ಲಿ ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಲವರ ವಿರೋಧದ ನಡುವೆಯೂ ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡಲು ಮುಂದಾಗಿದೆ. ಆದರೆ ಶಾಲಾ ಕಾಲೇಜುಗಳಿಗೆ ರಜೆ ಇರುವ ಪ್ರಸ್ತುತ ಸಂದರ್ಭದಲ್ಲಿ ಜನರು ಮಕ್ಕಳೊಂದಿಗೆ ಪ್ರವಾಸಕ್ಕೆ ತೆರಳಲಿದ್ದಾರೆ. ಆದರೆ ಈ ವೇಳೆ ಜನಗಣತಿಗೆ ಮುಂದಾಗಿರುವ ಸರ್ಕಾರ ಜನರಿಂದ ಸರಿಯಾದ ಮಾಹಿತಿ ಕಲೆ ಹಾಕಲು ಸಾಧ್ಯವೇ ಎಂದು ಪ್ರಶ್ನಿಸಿದರು.
ಬೆಂಗಳೂರಿಂದ ನೀವೆಲ್ಲವನ್ನ ಪಡೆದಿದ್ದೀರಾ, ಈ ರೀತಿ ತೆಗಳಿಸಬಾರ್ದು ಅನ್ನೋ ನೀತಿ ಪಾಠ ಅವ್ರಿಗೆ, ನೀತಿ ಪಾಠ. ನಾನು ಕಾಂಗ್ರೆಸ್ ಅವ್ರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ, ನೀವು ಈ ಧಮಕಿ ಹಾಕ್ತಾ ಇದ್ದೀರಲ್ಲ ಅವ್ರಿಗೆ, ಹೆಂಗೆ ನೀವು ಸ್ಟೇಟ್ಮೆಂಟ್ ಕೊಡ್ತೀರಾ, ನೀವೇನು BJP ಅವರ? ಮಾಧ್ಯಮದವ್ರನ್ನೂ ಮೊನ್ನೆ ಯಾರೋ ಕ್ವಶನ್ ಕೇಳಿದ್ದಾರೆ, ನೀವೇನು BJP question ನಾನು ಕೇಳ್ತೀರಾ ಅಂತ. ಅಂದರೆ ಧಮಕಿ ಹಾಕುವಂಥ ಒಂದು ಪ್ರವೃತ್ತಿ ಮುಖ್ಯಮಂತ್ರಿ DK Shivakumar ಇಬ್ಬರೂ ಕೂಡ, ಇನ್ಫೋಸಿಸ್ ಇರ್ಬೋದು, ಆಮೇಲೆ ಪೈ ಮೋಹನ್ ದಾಸ್ ಪೈ ಅವ್ರಿಗೆ, ಆಮೇಲೆ ಬಯೋಕಾನ್ ಮಜುಮ್ದಾರ್, ಕಿರಣ್ ಮಜುಮ್ದಾರ್, ಮೂರು ಜನಕ್ಕೂ ಧಮಕಿ ಹಾಕಿದ್ದೀರಾ. ಏನಪ್ಪ, ರಸ್ತೆ ಕೇಳೋದು ಧರ್ಮ ಅಲ್ಲ, ಅವರು ಈ ಕರ್ನಾಟಕದ ಸಿಟಿಸನ್ ಅಲ್ಲ, ಬೆಂಗಳೂರು ಸಿಟಿಸನ್, ಕೇಳೋದು ತಪ್ಪ? ಕೇಳಿದ್ರೆ ಧಮಕಿ ಹಾಕ್ತೀರಾ ನೀವು. ಹಾಗಂದ್ಬಿಟ್ಟು ಬೆಂಗಳೂರಿಂದ ನೀವೆಲ್ಲ ಪಡೆದಿದ್ದೀರಾ ಅಂತ ಏನು ಕಾಂಗ್ರೆಸ್ ಪಾರ್ಟಿಯಿಂದ ಪಡೆದಿದ್ದೀರಾ? ಕಾಂಗ್ರೆಸ್ ಪಾರ್ಟಿ ದುಡ್ಡಿಂದ ಏನಾನ ಅವ್ರು ಪಡೆದಿದ್ದೀರಾ? ಅಥವಾ ಅವ್ರು ಬೆಂಗಳೂರು ಜನತೆ ಏನಾನ ನಿಂದಿಸ್ತಾವ್ರ ಅವರು? ಬೆಂಗಳೂರು ಜನತೆ ಟ್ಯಾಕ್ಸ್ ಪೇಯರ್ಸು, ಬೆಂಗಳೂರು ಜನ ಟ್ಯಾಕ್ಸ್ ಪೇಯರ್ಸ್ ಹಣದಿಂದ ಅವ್ರಿಗೆ ಬೆನಿಫಿಟ್ ಆಗಿರ್ಬೋದು. ಯಾರಿಗೆ? ಇನ್ಫೋಸಿಸ್ಗಿರ್ಬೋದು, ಸುಧಾ ಇವ್ರಿಗೆ ಬಯೋಕಾನ್ಗಿರ್ಬೋದು, ಅವ್ರಿಗೆಲ್ಲ ಬೆಂಗಳೂರು ಜನರ ತೆರಿಗೆಯಿಂದ ಸಹಾಯ ಆಗಿದೆ. ಅವ್ರು ಕೇಳ್ತಾ ಛೀಮಾರಿ ಆಗ್ತಾ ಇರೋದು ನಿಮ್ಮ ಸರ್ಕಾರಕ್ಕೆ. ಅವರು ಟ್ಯಾಕ್ಸ್ ಪೇಯರ್, ಸಾವಿರಾರು ಕೋಟಿ ಟ್ಯಾಕ್ಸನ್ನು ಕಟ್ತಾರೆ. ಬೆಂಗಳೂರು ಕಾರ್ಪೊರೇಷನ್ಗಿರ್ಬೋದು, ಅವರು ಒಂದು 2000 ಕೋಟಿ ಮೇಲೆ ಕೊಟ್ಟಿದ್ದಾರೆ ಟಾಯ್ಲೆಟ್ ಕಟ್ಟಕ್ಕೆ, ಪಬ್ಲಿಕ್ ಟಾಯ್ಲೆಟ್ ಕಟ್ಟಕ್ಕೆ. ಎಲ್ಲೆಲ್ಲಿ ಫ್ಲಡ್ ಆಗಿದೆಯೋ ಆ ಫ್ಲಡ್ ಆದ ಸಂದರ್ಭದಲ್ಲಿ ಮನೆಗಳು ಕಟ್ಟಕ್ಕೆ ಹಣ ಕೊಟ್ಟಿದ್ದಾರೆ. ನೀವು ಕೊಟ್ಟಿದ್ದೀರಾ? ಕಾಂಗ್ರೆಸ್ ಪಾರ್ಟಿಯವರು ಎಲ್ಲಾನು ಒಂದು ಮನೆ, ಇಡೀ ರಾಜ್ಯದಲ್ಲಿ ಒಂದು ಮನೆ ಕೊಟ್ಟಿರೋದು ಎಲ್ಲಾನು ಹೇಳಿ, ನಿಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಕೊಟ್ಟಿದ್ದೀರಾ? ಇಲ್ಲ, ಅವ್ರು ಕೊಟ್ಟಿದ್ದಾರೆ ರೀ, ಧರ್ಮಾತ್ಮರು ಕೊಟ್ಟಿದ್ದಾರೆ. ಕೊಟ್ಟಿರೋರಿಗೆ ನೀವು ಬೃಹಸ್ಪತಿಗಳ ಅಂದರೆ ನೀವ್ಯಾವ ಪತಿಗಳು?
ಈ ರೀತಿ ಧಮಕಿ ಹಾಕಿ ಸಮೀಕ್ಷೆಗಳನ್ನು ಮಾಡಿಸುವಂಥದ್ದು ಸಂವಿಧಾನಕ್ಕೆ ಅಗೌರವ ಮಾಡ್ದಂಗೆ. ಆ್ಯಕ್ಚುಲಿ ಜಾತಿ ಗಣತಿ ಮಾಡೋಕ್ಕೆ ನಿಮ್ಗೆ ಅಧಿಕಾರನೇ ಇಲ್ಲ, ಸಂವಿಧಾನದ ಅಡಿಯಲ್ಲಿ ಅಧಿಕಾರನೇ ಇಲ್ಲ ನಿಮಗೆ. ಕೇಂದ್ರ ಸರ್ಕಾರಕ್ಕೆ ಮಾತ್ರ ಅಧಿಕಾರ ಇರೋದು. ನೀವು ಮಾಡ್ತಾ ಇರೋದೇ ಅಕ್ರಮ, ಅದರಲ್ಲಿ ಧಮಕಿ ಹಾಕೋದು ಇನ್ನೊಂದು ಅಕ್ರಮ ನೀವು ಮಾಡ್ತಾ ಇರೋದು. ಇದು ಭಾಳ ದಿನ ನಡೆಯಲ್ಲ, ಈ ಧಮಕಿಗಳೆಲ್ಲ ನಡೆಯಲ್ಲ. ಈಗ ಕೇಂದ್ರ ಸರ್ಕಾರದ ಸಮೀಕ್ಷೆ ಆಗಲೇ ಪ್ರಾರಂಭ ಆಗ್ತಾ ಇದೆ. ಅದಾದಮೇಲೆ ಈ ವರದಿ ಕಳೆದ ಬಾರಿ 165 ಕೋಟಿ ಮಾಡಿದ್ರಲ್ಲ, ಎಲ್ಲಾಯ್ತು? ಕಸದ ಬುಟ್ಟಿಗೆ ಹೋಯ್ತಾ? ಕಸದ ಬುಟ್ಟಿಗೆ ತಾನೇ ಹೋಗಿದ್ದು. 165 ಕೋಟಿ ಟ್ಯಾಕ್ಸ್ ಪೇಯರ್ಸ್ ಹಣ ತಿಂದು ತೇಗಿ ನೀರು ಕುಡಿದ್ರಲ್ಲ ನೀವು, ನಾಚಿಕೆ ಆಗಲ್ವಾ ನಿಮಗೆ? ಜನ ಕೇಳ್ತಾ ಇದ್ದಾರೆ 165 ಕೋಟಿ ಯಾಕೆ? ಇವನ್ ರಾಹುಲ್ ಗಾಂಧಿ ಪಟ ಪಟ್ ಅಂತ ಹೇಳಿದ ತಕ್ಷಣ ಸಮೀಕ್ಷೆನೇ ಡಮಾರ್ ಡಮಾರ್ ಅಂದೋಯ್ತು. ರಾಹುಲ್ ಗಾಂಧಿ ಈ ಸಮೀಕ್ಷೆ ಬಗ್ಗೆ DK Shivakumar complaint ಮಾಡಿದಾಗ ಈ ಸಮೀಕ್ಷೆನ ಕ್ಯಾನ್ಸಲ್ ಮಾಡಿದ್ರಿ ಪಟಾಪಟ್ ಅಂತ. 165 ಕೋಟಿ ಯಾರ ಹಣ? ಜ್ಞಾನ ಬೇಡವಾ ನಿಮಗೆ? ಈಗ ಮತ್ತೆ 450 ಕೋಟಿ ಹಣ ಖರ್ಚು ಮಾಡ್ತಾ ಇದ್ದೀರಾ. ಯಾರ ಹಣ ಇದು? ಟ್ಯಾಕ್ಸ್ ಪೇಯರ್ಸ್ ಹಣ. ಕಾಂಗ್ರೆಸ್ ಪಾರ್ಟಿದ ಇದು? ಸರ್ಕಾರ ಒಂಥರ ಎಡೆಬಿಡಿಂಗಿ ಸರ್ಕಾರ. ಈ ಸಮೀಕ್ಷೆ ಜಾತಿ ಗಣತಿ ಇದು ಸಾಮಾಜಿಕ ಶೈಕ್ಷಣಿಕ ಹೆಸರಿಗಷ್ಟೇ. ಜಾತಿ ಗಣತಿ ಸಮೀಕ್ಷೆ ಇದು. ಈ ಜಾತಿ ಗಣತಿ ಸಮೀಕ್ಷೆಯನ್ನು ಎಲ್ಲ ಮಠಾಧೀಶರು, ಸಾರ್ವಜನಿಕರು, ಇದು ಹಬ್ಬ ಹರಿದಿನಗಳ ಸಮಯ, ಇದು ದಸರಾ ನಡೀತಾ ಇದೆ, ಶಾಲಾ ಕಾಲೇಜುಗಳು ರಜಾ ಇದೆ, ಎಲ್ಲ ಟೂರ್ ಹೋಗಿದ್ದಾರೆ. ಪಕ್ಕದ ರಾಜ್ಯದಲ್ಲಿ ಸುಮಾರು 65 ದಿನ ನಡೆಸಿದ್ದಾರೆ. ನೀವು ಕೂಡ ಅಟ್ಲೀಸ್ಟ್ 3 ತಿಂಗಳಾದರೂ ಕೊಡಿ ಅಂದರು. ಅವಾಗ ಸಿದ್ದರಾಮಯ್ಯ ಹಠ ಹಿಡಿತಾರೆ, ಮಕ್ಕಳು ಹಠ ಹಿಡಿತಾರೆ ಅಂತ ಹೇಳ್ತಾರೆ. ಮಕ್ಕಳ ಥರ ಹಠ ಹಿಡಿದು 15 ದಿನದಲ್ಲಿ ನಾನು ಮುಗಿಸಿಲ್ಲ ಅಂದರೆ ಕೇಳ್ರಿ ನನ್ನ ಹೆಸರನ್ನ ಅಂದರು. 15 ದಿನದಲ್ಲಿ ನಾನು ಮುಗಿಸಿಲ್ಲ ಅಂದರೆ ನನ್ನ ಹೆಸರು ಕೇಳ್ರಿ ಅಂತ ಹೇಳಿದ್ರು. ಈಗ 15 ದಿನ ಆಯಿತು. ಒಂದು ಸರಿ ಆಯಿತು ಎಕ್ಸ್ಟೆಂಡು, ಎರಡನೇ ಸರಿ ಎಕ್ಸ್ಟೆಂಡು, ಈಗ ಮೂರನೇ ಸರಿ ಎಕ್ಸ್ಟೆಂಡು, ಇನ್ನೆಷ್ಟು ಸರಿ ಎಕ್ಸ್ಟೆಂಡ್ ಮಾಡ್ತಾರೆ. ಗೌರವವಾಗಿ ಒಂದು ರಾಜ್ಯ ಸರ್ಕಾರ ಈ ಥರ ತೊಗಲಕ್ಕೆ ಆಡಳಿತ ಮಾಡೋದು ಬಿಟ್ಬಿಟ್ಟು ಡೈರೆಕ್ಟಾಗಿ ಒಂದೇ ಸರಿ ಜ್ಞಾನ ಇರಬೇಕಲ್ಲ. ಇಷ್ಟು ಸಮೀಕ್ಷೆ ಮಾಡ್ತಾ ಇದ್ದೀರಾ, ಯಾರಿಗಾದರೂ ಟ್ರೈನಿಂಗ್ ಕೊಟ್ಟಿದ್ದೀರಾ? ದಿನ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ಎಲೆಕ್ಟ್ರಾನ್ ಬೆಳೆದು ನಾಯಿ ಕಚ್ಚಿತು, ಸತ್ತೋದ, ಆತ್ಮಹತ್ಯೆ ಮಾಡ್ಗಂಡ, ಓಡೋಗ್ಬಿಟ್ರು, ಅಧಿಕಾರಿಗಳಿಗೆ ಧಮಕಿ, ಸಂಬಳ ಕಟ್ ಮಾಡ್ತೀನಿ, ಇದೇ ನಾನೇ ಸಮೀಕ್ಷೆ ಅಂದರೆ ಹಿಂಗೇನಾ? ಯಾವತ್ತಾದರೂ ಕೇಂದ್ರ ಸರ್ಕಾರ ಇದುವರೆಗೂ ಮಾಡಿರುವಂಥ ಸಮೀಕ್ಷೆಯಲ್ಲಿ ಈ ಥರದ ವಿಚಾರಗಳನ್ನು ಕೇಳಿದ್ದೀರಾ? ಧಮಕಿ ಹಾಕಿರೋದು, ಕೇಂದ್ರದ ಸಚಿವರು ಧಮಕಿ ಹಾಕಿರೋದೆಲ್ಲನ ಕೇಳಿದ್ದೀರಾ? ಬರೀ ಧಮಕಿನೇ ಆಗೋಯ್ತು, ಇನ್ನೂ ಆಗಿಲ್ಲ. ಅವ್ರು ಹೇಳ್ತಾ ಇರೋದು ಅಂಕಿಅಂಶಗಳು ಸತ್ಯಕ್ಕೆ ದೂರವಾದಂಥ ಅಂಕಿಅಂಶಗಳು.
ಇನ್ನೂ 60-70% ದಾಟಿಲ್ಲ. ಸಮೀಕ್ಷೆಯಲ್ಲಿ ಕೊಟ್ಟವರು ಆಲ್ಮೋಸ್ಟ್ ಆಲ್ ಒಂದು 30 to 40% ಜನ ಅವರು ಹೆಸರು, ಅವ್ರ ಕುಟುಂಬ ವರ್ಗ ಮತ್ತು ಜಾತಿ ಇಷ್ಟು ಬಿಟ್ಟರೆ ಬೇರೆ ಏನೂ ಕೊಟ್ಟಿಲ್ಲ. ಈ ಗಣನದ ಕಾರ್ಯಕ್ಕೆ 60 ಪ್ರಶ್ನೆಗಳನ್ನು ಹಾಕಿ ಅದನ್ನು ವೇಸ್ಟ್ ಮಾಡಿದ್ರ ನೀವು? 60 ಪ್ರಶ್ನೆ ನಾನೇ ಕೊಟ್ಟಿಲ್ಲ. ನಮ್ಮ ಮನೆಗೆ ಬಂದರು, ಪಾಪ ರಿಕ್ವೆಸ್ಟ್ ಮಾಡ್ಕೊಂಡು ಹೋದ್ರು. 2 ಸರಿ ನಮ್ಮ ಮನೆಗೆ ಬಂದು ಕಾಫಿ ಕುಡಿದು ರಿಕ್ವೆಸ್ಟ್ ಮಾಡಿ.